Hello everyone, welcome back to Swathi channel. ಇವತ್ತು ಬಂದುಬಿಟ್ಟು ಮನೆಯಲ್ಲಿ ಈ ರೀತಿ ಹಳೆ ಕ್ಯಾಲೆಂಡರ್ ಇದ್ದರೆ ಬೇಗ ಬಿಸಾಕ್ತೀವಲ್ಲ, ಅದನ್ನು ಬಿಸಾಕ್ದಿರ ನಮಗೆ ಹಳೆ ಕ್ಯಾಲೆಂಡರ್ ಯಾವ ರೀತಿ ನಮಗೆ ಉಪಯೋಗ ಆಗುತ್ತೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನಿಮ್ಮ ಮನೆಯಲ್ಲಿ ಈ ರೀತಿ ಹಳೆ ಕ್ಯಾಲೆಂಡರ್ಸ್ ಇದೆಯಾ? ನೀವು ಬೇಗ ಬಿಸಾಕ್ತಾ ಇದ್ದೀರಾ? ಹಾಗಾದರೆ ಈ ಟಿಪ್ಸನ್ನು ಫಾಲೋ ಮಾಡಿ. ನೀವು ಯಾವತ್ತಿಗೂ ಹಳೆ ಕ್ಯಾಲೆಂಡರ್ಸನ್ನು ಬಿಸಾಕ್ದಿರ ಹಾಗೆ ಇಟ್ಕೊಳ್ತೀರಾ. ಈ ವಿಡಿಯೋನ ಕೊನೆಯದಂಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಈಗ ಆ ಟಿಪ್ಸ್ ಏನು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಕ್ಯಾಲೆಂಡರನ್ನು ತಗೊಂಡಿದ್ದೀನಿ. ಈ ಕ್ಯಾಲೆಂಡರನ್ನು ಈ ರೀತಿ ಫೋಲ್ಡ್ ಮಾಡ್ತಾಯಿದ್ದೀನಿ ನೋಡಿ. ನೀವೇ ನೋಡ್ಬೋದು ನಾನು ಯಾವ ರೀತಿ ಫೋಲ್ಡಿಂಗ್ ಮಾಡ್ತಾಯಿದ್ದೀನೋ, ನೀವು ಅದೇ ರೀತಿ ಈ ರೀತಿ ಫೋಲ್ಡ್ ಮಾಡಿ. ಈ ರೀತಿ ಫೋಲ್ಡ್ ಮಾಡಿದ ನಂತರ ಒಂದು ಪ್ಲಾಸ್ಟರನ್ನು ತಗೊಳ್ಳಿ. ಈ ರೀತಿ ವೈಟ್ ಪ್ಲಾಸ್ಟರು ಯಾವುದಾದ್ರೂ ಪರವಾಗಿಲ್ಲ. ಈ ರೀತಿ ಪ್ಲಾಸ್ಟರನ್ನು ಆ ಕ್ಯಾಲೆಂಡರ್ ಸುತ್ತು ಈ ರೀತಿ ರೌಂಡಾಗಿ ಪ್ಲಾಸ್ಟರನ್ನು ಅಂಟಿಸ್ಬೇಕು. ಈ ರೀತಿ ಕ್ಲೀನಾಗಿ ಅದು ಓಪನ್ ಆಗದಿರೋ ಥರ ಈ ರೀತಿ ಕ್ಲೀನಾಗಿ ನಾವು ಆ ಪ್ಲಾಸ್ಟರನ್ನು ಹಾಕೋಣ. ನೀವು ಇನ್ನೂ ಇದು ಡಿಸೈನಾಗಿ ಬೇಕು ಅಂದರೆ ನೀವು ಮನೆಯಲ್ಲಿ ಮಕ್ಕಳಿಗೆ ಉಪಯೋಗಿಸ್ತೀವಲ್ಲ ಬುಕ್ಸ್ಗೆ ಬ್ಯಾಂಡ್, ಆ ಬ್ಯಾಂಡ್ ಆದರೂ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇನ್ನು ಬೇಕಾದರೆ ಕಲರ್ ಪೇಪರ್ಸ್ ಏನಾದರೂ ಇದ್ದರೆ ಕಲರ್ ಶೀಟ್ಸು ಅವು ಕೂಡ ಸಹ ನೀವು ಹಾಕ್ಕೋಬೋದು. ನಾನು ಅದೇನೂ ಹಾಕ್ತಿಲ್ಲ. ಈ ರೀತಿ ರೋಲ್ ಮಾಡಿಬಿಟ್ಟು ಪ್ಲಾಸ್ಟರನ್ನು ಹಾಕ್ತಿದ್ದೀನಿ. ಈ ರೀತಿ ಒಂದು ಥ್ರೆಡ್ ಇರುತ್ತಲ್ಲ, ಶೂ ಟ್ರೆ ಥ್ರೆಡ್ ಆಗಿರ್ಬೋದು, ಇಲ್ಲಾಂದರೆ ಸ್ವೆಟರ್ದಾಗಿರ್ಬೋದು, ಈ ರೀತಿ ವೇಸ್ಟ್ ಆಗಿರುವಂಥ ಥ್ರೆಡ್ ಇರುತ್ತಲ್ಲ, ಆ ಥ್ರೆಡ್ಡನ್ನು ನಾವು ಈ ರೀತಿ ಕ್ಯಾಲೆಂಡರ್ಗೆ ಹೋಲ್ಸ್ ಇರುತ್ತಲ್ಲ, ಆ ಹೋಲ್ಸ್ ಒಳಗಡೆ ಈ ರೀತಿ ಹಾಕ್ಕೊಂಡು ಇಲ್ಲಿ ಕೊನೆ ಭಾಗದ ಹತ್ರ ನಾವು ಈ ರೀತಿ ಟೈಟಾಗಿ ಗಂಟು ಹಾಕಬೇಕು. ಈ ರೀತಿ ಗಂಟು ಹಾಕಬೇಕು. ಇದನ್ನು ನಾವು ಯಾವ ರೀತಿ ಉಪಯೋಗಿಸ್ಕೋಬೋದು ಅಂತ ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ರೀತಿ ಕ್ಯಾಲೆಂಡರನ್ನು ಫೋಲ್ಡಿಂಗ್ ಮಾಡಿ ಒಂದು ಥ್ರೆಡ್ಡನ್ನು ಹಾಕಿದ್ದೀನಿ. ಇದನ್ನು ನಾನು ಕಿಚನ್ ರೂಮಲ್ಲಿ ಹಾಕ್ಕೊತೀನಿ. ಕಿಚನ್ ರೂಮಲ್ಲಿ ನಾವು ಶಿಂಕ್ ಹತ್ರ, ಇಲ್ಲಾಂದರೆ ಸ್ಟವ್ ಹತ್ರನೋ, ಇಲ್ಲಾಂದರೆ ಸಾ ಅಡುಗೆ ಸಾಮಾನು ಇರುತ್ತಲ್ಲ ಆ ಪಾತ್ರೆಗಳ ಹತ್ರನೋ ಈ ರೀತಿ ಹಾಕ್ಕೊಂಡು ಒಂದು ಟವಲನ್ನು ಹಾಕ್ಕೊಂಡ್ರೆ ನಮಗೆ ಅಡುಗೆ ಮಾಡಿದ ನಂತರ ಇಲ್ಲ ಪಾತ್ರೆಗಳನ್ನು ತೊಳೆದಿದ ನಂತರ ನಾವು ಟವಲನ್ನು ತಗೊಂಡು ನಾವು ಹ್ಯಾಂಡ್ ವಾಶ್ ಮಾಡ್ಕೋಬೋದು. ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ಬಚ್ಚಲಲ್ಲಿ ಹಾಕ್ಕೊತಿದ್ದೀನಿ. ವಾಶ್ರೂಮಲ್ಲಿ ನಾವು ಉಪಯೋಗಿಸುವಂಥ ಟವಲ್ಸನ್ನು ಈ ರೀತಿ ಹಾಕ್ಕೋಬೋದು.
ಇದು ಕೂಡ ತುಂಬ ಯೂಸ್ಫುಲ್ ಆಗಿರುತ್ತೆ. ಈ ರೀತಿ ಟ್ರೈ ಮಾಡಿ. ನಾವು ನೀಟಾಗಿ ಫೋಲ್ಡಿಂಗ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಒಂದು ಮೂರಿಂದ ನಾಲ್ಕುವರೆಗೂ ನಾವು ಟವಲ್ಸನ್ನು ಹಾಕ್ಕೋಬೋದು. ವಾಶ್ರೂಮಲ್ಲಿ ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ನಾವು ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡು ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇನ್ನೂ ಒಂದು ನಾನು ಇಲ್ಲಿ ಕಬೋರ್ಡ್ಸ್ ಹತ್ರ ಹಾಕ್ಕೊಂಡಿದ್ದೀನಿ. ಈ ಕಬೋರ್ಡ್ಸ್ ಹತ್ರ ಹಾಕ್ಕೊಂಡು ನಾವು ಉಪಯೋಗಿಸುವಂತಹ ವೇಲ್ಸ್ ಇರುತ್ತಲ್ಲ, ಆ ವೇಲನ್ನು ಈ ರೀತಿ ಹಾಕ್ಕೊತೀನಿ. ಈ ರೀತಿ ವೇಲನ್ನು ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ಕ್ಲೀನಾಗಿ ಆ ವೇಲ್ಸನ್ನು ಇದಕ್ಕೆ ಹಾಕ್ಕೊತೀನಿ. ಈ ರೀತಿ ಹಾಕ್ಕೊಳ್ಳೋದ್ರಿಂದ ನಮಗೆ ವೇಲು ಬೇಗ ಸಿಗುತ್ತೆ. ನಾವು ಹುಡ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಳ್ಳೋದು ಏನೂ ಇರೋದಿಲ್ಲ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ನೋಡಿದ್ರಲ್ಲ, ಹಳೆ ಕ್ಯಾಲೆಂಡ್ರನ್ನು ನಾವು ಬಿಸಾಕ್ತಾ ಇರ್ತೀವಿ, ಅದನ್ನು ಹಾಗೆ ಇಟ್ಕೊಂಡ್ರೆ ನಮಗೆ ಯಾವ ರೀತಿ ಉಪಯೋಗ ಬಂದಿದೆ ಅಂತ ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನಾನೆಲ್ಲ ನೋಟಿಫಿಕೇಷನ್ ಬರುತ್ತೆ. Thanks for watching.